ಇವತ್ತಿಗೆ 6ನೇ ದಿವಸ ಕ್ರಮಿಸ್ತಾ ಇದೆ. ನೇತೃತ್ವವನ್ನು ಮಾರ್ಗದರ್ಶಕರಾದಂಥ ಎಚ್.ಡಿ. ದೇವೇಗೌಡರು ಹಾಗೂ ಕುಮಾರಸ್ವಾಮಿಯವರು ಮತ್ತು ಬಿ.ಎಸ್. ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರರವರ ನೇತೃತ್ವದಲ್ಲಿ ಯಾತ್ರೆ ನಡೀತಾ ಇದೆ. ಏನು ಮೈಸೂರು ಮೂಡ ಹಗರಣ ಆಗಿದೆ, ಅದನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ರಾಜೀನಾಮೆ ಕೊಡಿಸ್ಬೇಕು, ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು ಮತ್ತು ದಲಿತರ ಏನು ಆಸ್ತಿ ಅವರಿಗೆ ಸೇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸರ್ಕಾರಕ್ಕೆ ಚಾಟಿಯನ್ನು ಬೀಸಲಿಕ್ಕೆ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ಸಿನ ಎಲ್ಲ ಮುಖಂಡರುಗಳು ಈ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಯುವ ಮುಖಂಡರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಸಾರಥ್ಯದಲ್ಲಿ ಇದು ಜೆಡಿಎಸ್ ಪಕ್ಷ ಭಾಳ ಪ್ರಬಲವಾಗಿ ಸಂಘಟಿತವಾಗಿ ಮೈಸೂರು ಪ್ರಾಂತ್ಯದಲ್ಲಿ ನಡೀತಾ ಇದೆ. ಬೆಂಗಳೂರಿನಿಂದ ಆರಂಭಗೊಂಡು ಇನ್ನೇನು ನಾಳೆ ಒಂದು ದಿವಸ ಮಾತ್ರ ಶ್ರೀರಂಗಪಟ್ಟಣ ವಿಕ್ರಮಿಸಬೇಕಾಗುತ್ತೆ. ನಂತರ ಮೈಸೂರಿನಲ್ಲಿ ಬಹಳ ಬೃಹದಾಕಾರವಾದಂಥ ಎಲ್ಲ ಹೋರಾಟ ಸಂಘಟಕರನ್ನ ಜೊತೆ ಸೇರಿಸಿ ಬಿಜೆಪಿ ಮತ್ತು ಜೆಡಿಎಸ್ ವತಿಯಿಂದ ಅಂತಿಮವಾಗಿ ಒಂದು ಸಮಾವೇಶ ನಡೆಯುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಈ ನಮ್ಮ ಹೋರಾಟದಲ್ಲಿ ಮೈಸೂರು ಜಿಲ್ಲೆಯಿಂದ ನಮ್ಮ ವರ್ಣಾ ಕ್ಷೇತ್ರದ ಬಾಲಕೃಷ್ಣ ಅವರು ಬಂದಿದ್ದಾರೆ ಅಧ್ಯಕ್ಷರು, ಹಾಗೆಯೇ ಪ್ರಶಾಂತ್ ಅವರು ಬಂದಿದ್ದಾರೆ, ನಮ್ಮ ಅನಿಲ್ ಅವರು ಬಂದಿದ್ದಾರೆ, ಹಾಗೆಯೇ ನಮ್ಮ ಗೌಡರು, ನಮ್ಮ ಶರ್ಮಾ ಅವರು ಈ ಕಡೆ ಬನ್ನಿ, ಶರ್ಮಾ ಅವರು ಬಂದಿದ್ದಾರೆ, ಪ್ರಶಾಂತ್ ಗೌಡರು ಮಂಡ್ಯದಿಂದ, ನೆಲಮಂಗಲದಿಂದ ನಮ್ಮ ಸೇವಾದಳದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಸೇವಾದಳ ಬಸವರಾಜರು ಅವರು ಬಂದಿದ್ದಾರೆ. ಭಾಳಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಒಂದು ಯಾತ್ರೆ ನಡೀತಾ ಇದೆ. ಇದರ ಮೂಲ ಉದ್ದೇಶ ಏನಂತಂದರೆ ನ್ಯಾಯ ದೊರಕಿಸಬೇಕು ಮತ್ತು ಹಿಂದೆ ಏನು ಹೋರಾಟಗಳಲ್ಲಿ ಎಲ್ಲದರಲ್ಲೂ ಒಂದು ಫಲಿತಾಂಶ ಭಾಳ ಯಶಸ್ವಿಯಾಗಿ ಕಂಡಿದ್ದೀವಿ. ಈ ಯಾತ್ರೆಯೂ ಸಹ, ಈ ಒಂದು ಹೋರಾಟದ ಚಲೋ ಏನಿದೆ ಇದು ಸಹ ಅಷ್ಟೇ ಯಶಸ್ವಿಯಾಗಿ ಆಗುತ್ತೆ ಅನ್ನುವಂಥ ಎಲ್ಲ ಭರವಸೆಗಳಿದೆ. ಇಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ರವರು ಮುಂಚೂಣಿನಲ್ಲಿದ್ದಾರೆ, ಅಶ್ವಥ್ ನಾರಾಯಣರವರು ಮುಂಚೂಣಿನಲ್ಲಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಜೆಡಿಎಸ್ಸಿನ ಜಿ.ಟಿ. ದೇವೇಗೌಡರು, ಸಾರಾ ಮಹೇಶ್ ಅವರು, ಪುಟ್ಟರಾಜು ಅವರು ಮತ್ತು ಭೋಜೇಗೌಡರು ಈ ಭಾಗದ, ಮತ್ತು ಡಿ.ಸಿ. ತಮ್ಮಣ್ಣವರು, ಆಮೇಲೆ ಶಾಸಕರುಗಳು ಎಲ್ಲರನ್ನೂ ಸಹ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದು ನೋಡಿದ್ರೆ ಒಂದು ಜನಾಂದೋಲನದ ರೀತಿಯಲ್ಲಿ ನಡೀತಾ ಇದೆ.